ಅಂತ ನಿಮಗೆ ಇವಾಗ ಪರಿಚಯಿಸ್ತೀವಿ. ಈಗ ನೋಡಿ, ಒಂದು ವಾಹನ, ಈ ವಾಹನವನ್ನು ನಡೆಸಲಿಕ್ಕೆ ಒಂದು ವಾಹನ ತರ್ತೀವಿ ಮನೆಗೆ ಅಂದ್ರೆ ಪೂಜೆ ಮಾಡಿ ಏನ್ ಮಾಡ್ತೀವಿ? ಒಬ್ಬರು ಡ್ರೈವರ್ ನೇಮಕ ಮಾಡ್ತೀವಿ ಅಲ್ವಾ? KSRTC ಡಿಪೋನಲ್ಲಿ ಒಂದಷ್ಟು ಬಸ್ ಪರ್ಚೇಸ್ ಮಾಡ್ತಾರೆ ಅಂದ್ರೆ ಆ ಒಂದು ಬಸ್ಗೆ ಏನ್ ಮಾಡ್ತಾರೆ? ಒಬ್ಬರು ಕಂಡಕ್ಟರ್, ಒಬ್ಬರ ಡ್ರೈವರ್ನ ನೇಮಕ ಮಾಡ್ತಾರೆ. ಆವಾಗ ಅದು ಏನಾಗುತ್ತೆ, ಫೀಲ್ಡಲ್ಲೆಲ್ಲ ಓಡಾಡ್ಕೊಂಡು ಜನಗಳಿಗೆಲ್ಲ ಸೇವೆ ಕೊಡುತ್ತೆ. ಹಾಗೆ ನಾವೊಂದು ವಾಹನ ತೆಗೆದುಕೊಂತೀವಿ ಅಂದ್ರೆ ಆ ವಾಹನಕ್ಕೆ ಡ್ರೈವರ್ ಇದ್ದಂಗೆ ನಮ್ಮೊಳಗಡೆ ಒಬ್ಬರು ಡ್ರೈವರ್ ಇದ್ದಾರೆ. ಆ ಡ್ರೈವರ್ಗೆ ಹೇಳಲಾಗುತ್ತೆ ಸೋಲ್, ಆತ್ಮ, ಪ್ರಾಣ ಅಂತ ಹೇಳ್ತೀವಿ. ಇವಾಗ ನೋಡಿ, ನಮ್ಮ ಬಾಡಿ ಎಷ್ಟೇ ಗಟ್ಟಿ ಮುಟ್ಟಾಗಿರ್ಬೋದು, ಎಲ್ಲ ಚೆನ್ನಾಗಿರ್ಬೋದು, ಒಳಗಡೆ ಪ್ರಾಣ ಇಲ್ಲ ಅಂದ್ರೆ ಕೆಲಸ ಮಾಡುತ್ತಾ ಬಾಡಿ? ಆ ಪ್ರಾಣದ ಬಗ್ಗೆ ಇವತ್ತು ನಾವು ಯೋಚನೆ ಮಾಡ್ತಾ ಇಲ್ಲ, ಆ ಆತ್ಮದ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಅದ್ರ ಬಗ್ಗೆ ನಾವು ತಿಳ್ಕೊಂಡಾಗ ಯೋಗ ಬರುತ್ತೆ. ಅರ್ಥವಾಯ್ತಾ? ನಾವು ಸರ್ವಿಸ್ ಮಾಡ್ತಾ ಇರ್ತೀವಿ, ಹಳ್ಳಿ ಪಳ್ಳಿ ಎಲ್ಲ ಕಡೆಯಲ್ಲೂ ಓಡಾಡ್ತಾ ಇರ್ತೀವಿ. ಮಾಲೂರು ತಾಲೂಕಲ್ಲಿ ಒಂದು ಹಳ್ಳಿ ಇದೆ. ಆ ಹಳ್ಳಿಗೆ ಒಂದು ವಿಸಿಟ್ ಮಾಡಿದ್ದೆ. ಆ ಹಳ್ಳಿಯಲ್ಲಿ ಒಂದು ಫೋಟೋ ಹಾಕಿದ್ರು, ನೀವು ನಮ್ಮನ್ನ ನೋಡ್ತಾ ಇರಿ, ನಿಮ್ಗೆ ಯೋಗ ಬರುತ್ತೆ ಅಂತ ಹೆಸರು ಕೆಳಗಡೆ ಸ್ಲೋಗನ್ ಹಾಕಿದ್ರು. ಆ ಕೆಳಗಡೆ ನಮ್ಮನ್ನು ನೋಡ್ತಾ ಇರಿ, ನಿಮ್ಗೆ ಯೋಗ ಬರುತ್ತೆ ಅಂತಂದ್ರೆ ಆ ಚಿತ್ರದಲ್ಲಿ ಏನಿತ್ತು ಗೊತ್ತಾ? ಕತ್ತೆಗಳಿತ್ತು. ಕತ್ತೆಗಳು ನೋಡಿದ್ರೆ ಯೋಗ ಬರುತ್ತೇನ್ರಿ? ಬರುತ್ತಾ? ಯಾವ ತರ ಆಗ್ಬಿಟ್ಟಿದೆ ಯೋಗ ಅನ್ನೋದು ಜನಗಳಿಗೆ ಅರ್ಥನೇ ಗೊತ್ತಿಲ್ಲ. ಏನೇನೋ ಚಿತ್ರಗಳು ಮಾಡ್ಬಿಡ್ತಾರೆ, ಏನೇನೋ ಮಾಡ್ಬಿಡ್ತಾರೆ. ಯೋಗ ಬರ್ಬೇಕಾದ್ರೆ ಮೊದಲು ನಮ್ಮನ್ನು ನಾವು ನೋಡ್ಕೋಬೇಕು.
SN Ramesh.
ನಮ್ಮನ್ನ ನಾವು ನೋಡ್ಕೊಂಡಾಗ ಯೋಗ ಬರುತ್ತೆ. ನಮ್ಮನ್ನ ನಾವು ನೋಡ್ಕೊಳ್ಳೋದು ಅಂದ್ರೆ ಏನು? ನಮ್ಮ ಶರೀರವನ್ನ ನೋಡ್ಕೊಳ್ಳೋದಲ್ಲ, ನಮ್ಮ ಒಳಗಡೆ ಇರುವಂತ ಅಂತರಾತ್ಮವನ್ನ ನಾವು ನೋಡ್ಕೋಬೇಕು. ಏನ್ ನೋಡ್ಕೋಬೇಕು? ನಮ್ಮ ಒಳಗಡೆ ಇರುವಂತ ಅಂತರಾತ್ಮವನ್ನ ನಾವು ಗಮನಿಸ್ಕೋಬೇಕು. ಆತ್ಮ ಅಂದ್ರೆ ಏನು ಗೊತ್ತಿದೆಯಾ ಯಾರಿಗಾದ್ರೂ? ಆತ್ಮ ಅಂದ್ರೆ ವೆರಿ ಸಿಂಪಲ್. ಮನಸ್ಸಿದೆ, ಬುದ್ಧಿ ಇದೆ, ಸಂಸ್ಕಾರ ಇದೆ. ಮನಸ್ಸು ಅಂದ್ರೆ ಏನು? ಈಗ ನೀವು ಸುಮ್ಮನೆ ಕೂತಿರ್ತೀರಾ, ನಿಮ್ಮ ಮನಸ್ಸು ಸುಮ್ಮನೆ ಕೂತಿರುತ್ತಾ? ನೀವು ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋವರೆಗೂ ಗಮನಿಸ್ಕೊಳ್ಳಿ ನಿಮ್ಮ ಮನಸ್ಸನ್ನ, ಅದು ಸುಮ್ಮನೆ ಇರಲ್ಲ. ಒಂದು ಸಣ್ಣ ಮಗುವನ್ನ ನೋಡ್ರಿ, ಅದು ಸುಮ್ಮನೆ ಇರಲ್ಲ, ಏನೋ ಒಂದು ಮಾಡ್ತಾ ಇರುತ್ತೆ. ಆ ಥರ ಒಂದು ಮಗು ಥರ ನಮ್ಮ ಮನಸ್ಸು ಕೆಲಸ ಮಾಡ್ತಾ ಇರುತ್ತೆ. ಆ ಒಂದು ಮನಸ್ಸಿನಲ್ಲಿ ನಾಲ್ಕು ಥರ ಆಲೋಚನೆಗಳು ಬರ್ತವೆ. ಯಾವ ಥರ ಆಲೋಚನೆಗಳು? ಪಾಸಿಟಿವ್ ಆಲೋಚನೆಗಳು, ಯೂಸ್ಫುಲ್ ಆಲೋಚನೆಗಳು, ವೇಸ್ಟ್ ಆಲೋಚನೆಗಳು, ನಕಾರಾತ್ಮಕವಾದಂಥ ಆಲೋಚನೆಗಳು ಅಂತ ನಾಲ್ಕು ಥರ ಆಲೋಚನೆಗಳು ನಮ್ಮ ಮೈಂಡಲ್ಲಿ ಬರ್ತಾ ಇರ್ತವೆ. ಈ ಒಂದು ಮೆಡಿಟೇಷನ್ ಮಾಡೋದ್ರಿಂದ ವೇಸ್ಟ್ ಕಡಿಮೆ ಆಗುತ್ತೆ, ನೆಗೆಟಿವ್ ಕಡಿಮೆ ಆಗುತ್ತೆ, ಪಾಸಿಟಿವ್ ಥಾಟ್ಸ್ ಜಾಸ್ತಿ ಆಗುತ್ತೆ. ಮನಸ್ಸು ಅವಾಗ ಏನಾಗುತ್ತೆ? ಕೂಲ್ ಅಂಡ್ ಕಾಮ್ ಆಗುತ್ತೆ. ಎರಡನೇದು ಬುದ್ಧಿ. ಬುದ್ಧಿ ಅಂದ್ರೇನು? ಡಿಸಿಷನ್ಸ್ ತೆಗೆದುಕೊಳ್ಳೋದು, ರೈಟ್ ರಾಂಗ್ ನಿರ್ಣಯ ಮಾಡೋದು ಯಾವುದು? ಬುದ್ಧಿ. ಮೂರನೇದು ಸಂಸ್ಕಾರ. ಇವಾಗ ನೀವು ಟ್ರೈನಿಂಗ್ ಕೊಡ್ತಾ ಇದ್ದಾರೆ, ನೀವು ಮೊದಲು ಡಿಪಾರ್ಟ್ಮೆಂಟಲ್ಲಿ ಟ್ರೈನಿಂಗ್ ತಗೊಂಡು ಆಮೇಲೆ ಜಾಯಿನ್ ಆದ್ರಿ ಜಾಬ್ಗೆ. ಆ ಟ್ರೈನಿಂಗ್ಸ್ ಎಲ್ಲ ಕೊಟ್ಟಿರೋದು ಎಲ್ಲಿರುತ್ತೆ? ಒಳಗಡೆ ಮೆಮೊರೀಸ್ನಲ್ಲಿರುತ್ತೆ. ಎಲ್ಲಿರುತ್ತೆ? ನೀವು ಸ್ಕೂಲ್ನಲ್ಲಿ ಓದಿದ್ದು, ವಿದ್ಯೆ ಕಲ್ತಿದ್ದು, ಪಾಠ ಪ್ರವಚನಗಳು, ನಿಮ್ಮ ಮೇಷ್ಟ್ರು ಎಲ್ಲನೂ ಕೂಡ ನಿಮಗೆ ಸ್ಕೂಲ್ ಎಲ್ಲ ನೆನಪಿರುತ್ತೆ. ಅದನ್ನು ಸಂಸ್ಕಾರ. ಈ ಮೂರು ಸೇರಿ ಆಗಿರೋದೇ ಆತ್ಮ. ಈ ಮೂರನ್ನ ಸೇರಿಸಿ ಏನ್ ಹೇಳ್ತಾರೆ? ಆತ್ಮ ಅಂತ ಹೇಳ್ತಾರೆ. ಎಲ್ಲಿರುತ್ತೆ ಆತ್ಮ? ಎರಡು ಕಣ್ಣುಗಳ ಮಧ್ಯೆ ಇರುತ್ತೆ. ಈ ಆತ್ಮ ಇಲ್ಲಿದೆ ಅನ್ನೋದಕ್ಕೆ ಗುರುತುಗೋಸ್ಕರ ಏನ್ ಮಾಡ್ತಾರೆ? ಒಂದು ಚಿಹ್ನೆ ಗುರುತು ಇಡ್ತಾರೆ, ಒಂದು ಬಿಂದು ಇಡ್ತಾರೆ. ಇವಾಗ ನಮಸ್ಕಾರ ಮಾಡ್ತೀವಿ, ಇಲ್ಲೇನೆ ನಮಸ್ಕಾರ ಮಾಡ್ತೀವಲ್ಲ, ಇಲ್ಲೇನೆ ನಮಸ್ಕಾರ ಮಾಡ್ತೀವಲ್ಲ, ರಾಷ್ಟ್ರಕ್ಕೆ ಧ್ವಜ ಗೌರವಿಸ್ತೀವಿ, ಅದಕ್ಕೂ ಕೂಡ ಇಲ್ಲೇ ನಾವು ನಮಸ್ಕಾರ ಮಾಡ್ತೀವಲ್ಲ. ಅಂದ್ರೆ ಆತ್ಮ ಅನ್ನೋದು ಗೌರವ ಕೊಡ್ತಾ ಇದೆ ರಾಷ್ಟ್ರ ಧ್ವಜಕ್ಕೆ. ಮತ್ತೆ ನಾವು ದೇವರಿಗೆ ಪೂಜೆ ಮಾಡ್ಬೇಕಾದ್ರೆ, ದೇವ್ರಿಗೆ ನಮಸ್ಕಾರ ಮಾಡ್ಬೇಕಾದ್ರೆ ಈ ತರ ಮಾಡ್ತೀವಿ, ಕೈ ಮುಗಿತೀವಿ. ಕೈ ಮುಗಿದಾಗ ಎಲ್ಲ ಬೆರಳು ಎಲ್ಲಿ ತೋರಿಸುತ್ತೆ? ಮೇಲ್ಗಡೆ ತೋರಿಸುತ್ತೆ. ಅರ್ಥವಾಯ್ತಾ? ಅಂದ್ರೆ ಇಂಗ್ಲಿಷ್ನಲ್ಲಿ ಒಂದು ಸ್ಲೋಗನ್ ಇದೆ, ಬರ್ಕೊಳ್ಳಿ, prayers go up, blessings come down ಅಂತ. ಅಂದ್ರೆ ನೀವು ಮಾಡ್ತಕ್ಕಂಥ ಪ್ರಾರ್ಥನೆಗಳು ದೇವ್ರ ಕಡೆಗೆ ಹೋಗುತ್ತೆ. ಬ್ಲೆಸ್ಸಿಂಗ್ಸ್ ಕಮ್ ಡೌನ್ ಅಂದ್ರೆ ದೇವ್ರ ಕಡೆಯಿಂದ ಏನ್ ಬರ್ತಿರುತ್ತೆ ನಮ್ಗೆ? ಆಶೀರ್ವಾದಗಳು, ಒಳ್ಳೆ ಗುಡ್ ವಿಶಸ್ ನಮ್ಗೆ ಬರ್ತಾರೆ. ಇವಾಗ ನಮಾಜ್ ಮಾಡ್ತಾರೆ. ನಮಾಜ್ ಮಾಡ್ಬೇಕಾದ್ರೆ ಅಲ್ಲಾಹ್ ಅಕ್ಬರ್ ಅಲ್ಲ ಅಂತ ಅವ್ರಿಗೆ ಮಾಡ್ತಾರೆ. ಕ್ರಿಶ್ಚಿಯನ್ಸ್ ಕೂಡ ಪ್ರೇಯರ್ ಮಾಡ್ತಾರೆ, ಪರಲೋಕದಲ್ಲಿರುವ ಪರಮೇಶ್ವರನೇ ನಾವು ನಿಮ್ಮನ್ನೇ ಧ್ಯಾನಿಸ್ತೇವೆ, ನಿಮ್ಮನ್ನೇ ಸ್ಮರಿಸ್ತೇವೆ ಅಂತ ಅಲ್ಲಿ ಪ್ರೇಯರ್ಸ್ ಮಾಡ್ತಾರೆ. ಅಂದ್ರೆ ಒಟ್ಟಾರೆ ಎಲ್ಲ ಧರ್ಮಗಳಲ್ಲಿ ಪ್ರೇಯರ್ ಏನ್ ಮಾಡ್ತಾರೆ, ಒಟ್ಟು ಒಂದು ಅಲ್ಟಿಮೇಟ್ಲಿ ಶಕ್ತಿ ಇದೆ. ಆ ಅಲ್ಟಿಮೇಟ್ಲಿ ಸರ್ವಧರ್ಮದವ್ರಿಗೂ ಪರಮಾತ್ಮ ಒಬ್ಬನೇ. ಹಿಂದೂಗಳಿರ್ಬೋದು, ಮುಸಲ್ಮಾನರಿರ್ಬೋದು, ಕ್ರಿಶ್ಚಿಯನ್ಸ್ ಇರ್ಬೋದು, ಸಿಖ್ಖರಿರ್ಬೋದು, ಜೈನ್ಸ್ ಇರ್ಬೋದು, ಪಾರ್ಸಿಗಳಿರ್ಬೋದು, ಎಲ್ಲಾ ಧರ್ಮದವ್ರಿಗೂ ದೇವರು ಒಬ್ಬನೇ. ಒಂದೊಂದು ಧರ್ಮಕ್ಕೆ ಒಂದೊಂದು ದೇವರು, ಸಪ್ರೇಟ್ ಸಪ್ರೇಟ್ ದೇವರಿಲ್ಲ. ಈಗ ಗೋಲ್ಡ್ ಅಂಗಡಿಗೆ ಹೋಗ್ತೀರಾ, ನೀವು ಕನ್ನಡದಲ್ಲಿ ಚಿನ್ನ ಬೇಕು ಅಂತ ಹೇಳ್ತೀರಾ, ಇಂಗ್ಲೀಷ್ನವ್ರು ಬಂದಿರ್ತಾರೆ ಗೋಲ್ಡ್ ಶಾಪ್ಗೆ, ಗಿವ್ ಮಿ ಗೋಲ್ಡ್ ಅಂತಾರೆ. ಹಿಂದಿನವ್ರು ಬಂದಿರ್ತಾರೆ, ಹಮ್ಕೋ ಸೋನಾ ಚಾಹಿಯೆ ಅಂತ ಕೇಳ್ತಾರೆ. ಅವರು ಅಂಗಡಿಯವ್ರು ಏನ್ ಕೊಡ್ತಾರೆ? ಇಂಗ್ಲೀಷ್ನವ್ರು ಬೇರೆ ಕೊಡೋದು ಅಥವಾ ಹಿಂದಿನವ್ರು ಬೇರೆ ಕೊಡೋದು, ಕನ್ನಡದವ್ರು ಬೇರೆ ಕೊಡೋದು ವಸ್ತು ಕೊಡಲ್ವಲ್ಲ, ಎಲ್ಲರಿಗೂ ಕೊಡೋದು ಗೋಲ್ಡೆ. ಯಾಕೆ? ಭಾಷೆಗಳು ಬೇರೆ ಯಾಕೆ ಹೊರತು ವಸ್ತು ಅವ್ರು ಕೇಳಿದ್ದು ಒಂದೇ. ಹಂಗೆ ದೇವ್ರಿಗೆ ನಾವು ಹಿಂದೂಗಳು ಈಶ್ವರ ಅಂತ ಪ್ರೇಯರ್ ಮಾಡ್ತೀವಿ, ಮುಸಲ್ಮಾನರು ಅಲ್ಲ ಅಂತಾರೆ, ಸಿಖ್ಖರು ಏಕೋಂಕಾರ ನಿರಾಕಾರ ಅಂತಾರೆ, ಜೀಸಸ್ ಗಾಡ್ is light ಅಂತ ಹೇಳಿದ್ರು. ಹಿಂಗೆ ಭಿನ್ನ ಭಿನ್ನ ಧರ್ಮಗಳಲ್ಲಿ ಭಿನ್ನ ಭಿನ್ನ ಹೆಸರುಗಳಿಂದ ಕರೆದ್ರು ಕೂಡ ದೇವರು ಒಬ್ಬನೇ, ನಾಮಗಳು ಹಲವು. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ದೇವನೊಬ್ಬ ನಾಮ ಹಲವು. ಬರ್ಕೊಳ್ಳಿ, ದೇವನೊಬ್ಬ ನಾಮ ಹಲವು. ಹಲವಾರು ಹೆಸರುಗಳು ದೇವರಿಗೆ ಕರೀತಾರೆ, ಆದ್ರೆ ದೇವರು ಒಬ್ಬನೇ. ಅಂದಮೇಲೆ ನಾನು ಯಾರು ಅಂತ ನಿಮ್ಗೆ ಅರ್ಥ ಆಯ್ತು.
ನಮ್ಮೆಲ್ಲರಿಗೂ ತಂದೆ ಯಾರು, ಪರಮಾತ್ಮ ಯಾರು ಅನ್ನೋದು ಕೂಡ ಇವಾಗ ನಿಮ್ಗೆ ಒಂದು ಕಾನ್ಸೆಪ್ಟ್ ಅರ್ಥ ಆಯ್ತು. ಈಗ ಇಂಗ್ಲಿಷ್ನಲ್ಲಿ ದೇವರಿಗೆ ಗಾಡ್ ಅಂತ ಕರಿತೀವಿ. ಗಾಡ್ ಅಂದ್ರೇನು? ಮೂರು ಸ್ಪೆಲ್ಲಿಂಗ್ ಇದೆ, ಬರ್ಕೊಳ್ಳಿ ಒಂದ್ ಕಡೆಯಿಂದ. GOD, ಮೂರು ಸ್ಪೆಲ್ಲಿಂಗ್. G ಅಂದ್ರೆ ಅರ್ಥ ಆಗಿದೆ ಜನರೇಟರ್, O ಅಂದ್ರೆ ಅರ್ಥ ಆಗಿದೆ ಆಪರೇಟರ್, D ಅಂದ್ರೆ ಅರ್ಥ ಆಗಿದೆ ಡೆಸ್ಟ್ರಾಯರ್. ಅಂದ್ರೆ ಸೃಷ್ಟಿಕರ್ತ, ಕನ್ನಡದಲ್ಲಿ ಬರ್ಕೊಳ್ಳಿ ಸೃಷ್ಟಿಕರ್ತ, ಪಾಲನಕರ್ತ, ಲಯಕರ್ತ. ಅಂದ್ರೆ ಸೃಷ್ಟಿ, ಸ್ಥಿತಿ, ಲಯ ಮೂರು ಕಾರ್ಯಗಳನ್ನು ಮಾಡಿಸೋರಿಗೆ ಗಾಡ್. ಅರ್ಥವಾಯ್ತಾ? ಈ ಸೃಷ್ಟಿ, ಈ ಪಾಲನೆ, ಈ ಸೃಷ್ಟಿ ಅಂತ್ಯ, ಈ ಮೂರು ಡ್ಯೂಟೀಸ್ ಅನ್ನು ಮಾಡಿಸುವಂತವ್ರಿಗೆ ಏನಂತ ಹೇಳ್ತೀವಿ? ಪರಮಾತ್ಮ, ಸುಪ್ರೀಂ ಸೋಲ್. ಇಂಗ್ಲಿಷ್ನಲ್ಲಿ ಬರ್ಕೊಳ್ಳಿ ಸುಪ್ರೀಂ ಸೋಲ್, ಕನ್ನಡದಲ್ಲಿ ಬರ್ಕೊಳ್ಳಿ ಪರಮಾತ್ಮ. ನಾವೆಲ್ಲರೂ ಕೂಡ ಬರೀ ಆತ್ಮಗಳಷ್ಟೇ. ನಮ್ಮಲ್ಲಿ, ನಿಮ್ಮಲ್ಲಿ, ಎಲ್ಲರಲ್ಲಿ ಕೂಡ ಏನಿದೆ? ಆತ್ಮ ಇದೆ ಅಷ್ಟೇ. ಆತ್ಮಗಳಲ್ಲಿ ಗ್ರೇಡ್ ಇದ್ದಾರೆ. ಯಾವ ತರ ಗ್ರೇಡ್ ಇದ್ದಾರೆ? ಈಗ ಈ ಪ್ರಪಂಚದಲ್ಲಿ ನಾವು ಯಾರಿಗೆಲ್ಲ ಗುಡಿಗಳನ್ನು ಕಟ್ಟಿ, ದೇವಸ್ಥಾನಗಳು ಕಟ್ಟಿ ಪೂಜೆ ಮಾಡ್ತಾ ಇದ್ದೀವೋ ಅವ್ರಿಗೆಲ್ಲರಿಗೂ ದೇವಾತ್ಮರು ಅಂತ ಕರಿತೀವಿ ಅಲ್ವಾ? ಧರ್ಮಾತ್ಮರು ಅಂದ್ರೆ ಆಫೀಸುಗಳಲ್ಲೆಲ್ಲ ಫೋಟೋ ಹಾಕೊಂಡಿದಾರಲ್ಲ, ಗಾಂಧೀಜಿದು, ಕೆಲವ್ರದೆಲ್ಲ ಒಳ್ಳೊಳ್ಳೆ ವ್ಯಕ್ತಿಗಳದೆಲ್ಲ ಫೋಟೋಗಳು ಹಾಕೊಂಡಿದಾರಲ್ಲ, ಅವರೆಲ್ಲ ಮಹಾತ್ಮರು. ಆಮೇಲೆ ಧರ್ಮಾತ್ಮರು ಬುದ್ಧ, ಯೇಸು, ಪೈಗಂಬರ್, ಗುರುನಾನಕ್, ಶಂಕರಾಚಾರ್ಯ, ಅನೇಕರು ಧರ್ಮ ಸಂದೇಶಗಳನ್ನು ಜಗತ್ತಿಗೆ ಹೇಳಿ ಹೋಗಿದ್ದಾರೆ. ಅವ್ರಿಗೆಲ್ಲ ಏನಂತೀವಿ? ಧರ್ಮಾತ್ಮರು. ಆಮೇಲೆ ಪುಣ್ಯಾತ್ಮ. ಇವಾಗ ಎಷ್ಟೋ ಜನಕ್ಕೆ ಕುಡಿಯೋಕೆ ನೀರಿರಲ್ಲ, ಶಾಲೆಗಳಿಗೆ ಇರಲ್ಲ, ವ್ಯವಸ್ಥೆಗಳಿರಲ್ಲ, ಶಾಲೆಗಳು ಕಟ್ಸ್ಕೊಡ್ತಾರೆ, ನೀರು ಕುಡಿಯೋ ನೀರು ವ್ಯವಸ್ಥೆ ಮಾಡ್ತಾರೆ, ಊರಿಗೊಂದು ದಾರಿ ಮಾಡ್ಕೊಡ್ತಾರೆ, ಎಷ್ಟೋ ಸೋಷಿಯಲ್ ಸರ್ವಿಸ್ ಮಾಡ್ತಾ ಇರ್ತಾರೆ. ಅನ್ನದಾನ, ರಕ್ತದಾನ, ಗೋದಾನ, ಭೂದಾನ, ಹಿರಣ್ಯದಾನ, ಎಷ್ಟೆಷ್ಟೋ ದಾನಗಳು ಮಾಡ್ತಿರ್ತಾರೆ. ಈ ರೀತಿ ದಾನ ಮಾಡ್ತಕ್ಕಂಥವ್ರಿಗೆ ಏನಂತಾರೆ? ಪುಣ್ಯಾತ್ಮ. ಆಮೇಲೆ ಕೆಲವರು ತಪ್ಪುಗಳು ಮಾಡ್ಬಿಟ್ಟು ಎಲ್ಲಿ ಸೇರ್ಕೊಂತಾರೆ? ಜೈಲ್ ಸೇರ್ಕೊಂತಾರೆ. ಅವ್ರಿಗೇನಂತಾರೆ? ಪಾಪಾತ್ಮ. ಹೀಗೆ ವೆರೈಟಿ ವೆರೈಟಿ ಆತ್ಮಗಳು ಈ ಪ್ರಪಂಚದಲ್ಲಿದ್ದಾರೆ. ಈ ಎಲ್ಲ ಆತ್ಮಗಳಿಗಿಂತಲೂ ಶ್ರೇಷ್ಠಾತಿ ಶ್ರೇಷ್ಠ ಯಾರು? ಪರಮಾತ್ಮ. ಗೊತ್ತಾಯ್ತಾ? ಎಲ್ಲ ಆತ್ಮಗಳಿಗೆ ತಂದೆ ಯಾರು? ಪರಮಾತ್ಮ. ನಮಗೂ ನಿಮ್ಗೂ ಇಡೀ ಜಗತ್ತಿಗೆಲ್ಲ ತಂದೆ ಯಾರು? ಪರಮಾತ್ಮ. ನೀವು ಕೂಡ ಪ್ರೇಯರ್ ಮಾಡ್ಬೇಕಾದ್ರೆ ಜನಗಣಮನ ಅಧಿನಾಯಕ ಜಯ ಹೇ ಅಂತ ಹೇಳಿದ್ರು, ರಾಷ್ಟ್ರಗೀತೆ ಆಡಿದ್ರು. ಜನಗಣಮನ ಅಧಿನಾಯಕ ಯಾರೋ? ಅವರೇ ಪರಮಾತ್ಮ. ಎಲ್ಲರ ಭಾಗ್ಯ ವಿಧಾತ ಯಾರೋ? ಪರಮಾತ್ಮ. ಎಲ್ಲರಿಗೂ ಭಾಗ್ಯ ಕೊಡುವಂಥದ್ದು ಅಂತ ಒಂದು ಪರಮಾತ್ಮನನ್ನ ನಾವು ಕುರಿತು ಮೆಡಿಟೇಷನ್ ನಲ್ಲಿ ಏನ್ ಮಾಡ್ಬೇಕು? ಆತ್ಮಚಿಂತನೆ ಮಾಡ್ತಾ ಪರಮಾತ್ಮನನ್ನ ನೆನಪು ಮಾಡೋದನ್ನ ಮೆಡಿಟೇಷನ್. ಅರ್ಥವಾಯ್ತಾ? ಯಾರನ್ನ ಧ್ಯಾನ ಮಾಡ್ಬೇಕು ಮೆಡಿಟೇಷನ್ ಅಲ್ಲಿ? ಸುಪ್ರೀಂ ಸೋಲ್, ಪರಮಾತ್ಮನನ್ನ ಧ್ಯಾನ ಮಾಡ್ಬೇಕು. ಅದಕ್ಕೆ ನಿಮ್ಗೆಲ್ಲರಿಗೂ ಒಂದೊಂದು ಕಾರ್ಡ್ ಕೊಟ್ಟಿದ್ದೀವಿ, ಪಾಂಪ್ಲೆಟ್ ಕೊಟ್ಟಿದ್ದೀವಿ, ಅದ್ರಲ್ಲಿ ಫೋನ್ ನಂಬರ್ ಇದೆ, ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಇನ್ನೂ ಹೆಚ್ಚಿನ ವಿಷಯಗಳಿಗೆ. ಈಗ ನೋಡಿ, ಪರಮಾತ್ಮ ಅಂತಕ್ಕಂಥವ್ರು ಎಲ್ಲಿದ್ದಾರೆ, ನಾವು ಕೂಡ ಎಲ್ಲಿಂದ ಈ ಭೂಮಿಗೆ ಬಂದಿದ್ದೀವಿ ಅನ್ನುವಂಥ ವಿಚಾರ ಕೂಡ ತುಂಬಾ ಇಂಪಾರ್ಟೆಂಟ್. ಇವಾಗ ನೋಡಿ, ನಾವೆಲ್ಲ ಎಲ್ಲಿ ವಾಸ ಮಾಡ್ತಾ ಇದ್ದೀವಿ?
ಭೂಲೋಕದ ಮೇಲೆ ವಾಸ ಮಾಡ್ತಾರೆ. ಈ ಭೂಲೋಕದ ಮೇಲೆ ಏನೇನಿದೆ?
ಗಾಳಿ, ನೀರು, ಬೆಳಕು.
ಆಕಾಶ, ಭೂಮಿ, ಅಗ್ನಿ, ವಾಯು, ಜಲ, ಪಂಚತತ್ವಗಳಿದಾವೆ. ಆ ಪಂಚಭೂತಗಳಿದಾವೆ, ಪಂಚತತ್ವಗಳಿದಾವೆ. ಈ ಪಂಚ ಮಹಾತತ್ವಗಳಿಂದ, ಪಂಚಭೂತಗಳಿಂದ ನಮ್ಮ ಈ ಶರೀರ ತಯಾರಾಗಿದೆ. ಗೊತ್ತಾಯ್ತಾ? ಈಗ ಯಾರಾದ್ರೂ ಎಕ್ಸ್ಪೈರ್ಡ್ ಆಗ್ಬಿಟ್ರೆ ಏನ್ ಮಾಡ್ತಾರೆ? ದೇಹ ತಗೊಂಡೋಗ್ಬಿಟ್ಟು ಮಣ್ಣಲ್ಲಿ ಇಟ್ಬಿಡ್ತಾರೆ ಅಲ್ವಾ? ಮಣ್ಣು ಮಾಡ್ಬಿಡ್ತಾರೆ. ಅವಾಗ ಏನಾಗುತ್ತೆ? ಅದು ಪಂಚಭೂತಗಳಲ್ಲಿ ವಿಲೀನ ಆಗೋಗ್ಬಿಡುತ್ತೆ ನಮ್ಮ ದೇಹ. ಹಾಗಾದ್ರೆ ಸತ್ತು ಹೋದ್ರು ಅಂತ ಯಾರು ಹೇಳೋದು? ಸತ್ತು ಹೋದ್ರು ಅಂತ ಯಾರು ಹೇಳೋದು?
ಪ್ರಾಣ.
ಆ ಸತ್ಯ ಹೊರಟೋಯ್ತು. ಸತ್ತು ಹೊರಟೋಯ್ತು ಅಂದ್ರೆ ಸತ್ಯ ಹೊರಟೋಯ್ತು ಅಂತ. ಸತ್ಯ ಯಾವುದು? ಆತ್ಮ. ಅದು ಎಲ್ಲಿಂದ ಬಂದಿತ್ತೋ ನೋಡಿ, ಮೇಲಿಂದ ಬಂದಿತ್ತು, ಮತ್ತೆ ಮೇಲಕ್ಕೆ ಹೊರಟೋಯ್ತು. ಹೇಳ್ತಾರಲ್ಲ, ಮೇಲಕ್ಕೆ ಹೋಗ್ಬಿಟ್ಟ ಅಂತ. ಮೇಲಕ್ಕೆ ಹೋಗ್ಬಿಟ್ಟ ಅಂದ್ರೇನು? ದೇಹ ಇಲ್ಲೇ ಇದೆಯಲ್ಲ, ದೇಹನೆಲ್ಲ ಮಲಗಿಸಿದಾರಲ್ಲ, ಹೋಗ್ಬಿಟ್ಟ ಅಂತ ಹೇಳೋದು ಯಾರಿಗೆ? ಬೆಲೆ 80 ವರ್ಷ ಬದುಕಿರ್ಬೋದು, 70 ವರ್ಷ ಬದುಕಿರ್ಬೋದು. ಹೊರ್ಟೋದ್ಮೇಲೆ, ಆತ್ಮ ಹೊರ್ಟೋದ್ಮೇಲೆ ಒಂದ್ ದಿವಸನೂ ಇಟ್ಕೊಳ್ಳಲ್ಲ ನೋಡ್ರಿ. ಎಷ್ಟೇ ಕೋಟ್ಯಾಧೀಶ್ವರ ಇರ್ಬೋದು, ದೊಡ್ಡ ಬಂಗ್ಲಾನೇ ಕಟ್ಸಿರ್ಬೋದು, ಒಳ್ಳೆ ಏರ್ ಕಂಡೀಷನ್ ಮನೆನೇ ಮಾಡಿರ್ಬೋದು, ಒಳ್ಳೆ ಹೆಲಿಕಾಪ್ಟರ್ ಇಟ್ಕೊಂಡಿರ್ಬೋದು ಮನೆಯಲ್ಲಿ, ಆದ್ರೂ ಕೂಡ ಅವ್ರು ಮಾತ್ರ ಇಟ್ಕೊಳ್ಳಲ್ಲ. ಇಟ್ಕೊಂತಾರ? ಯಾಕೆ? ಯಾಕೆ? ಹರಿದೋಗಿರೋ ಚಪ್ಪಲಿನ ಬೇಕಾದ್ರೆ ಮತ್ತೆ ಹೊಲ್ಸಿ ಇನ್ನೊಂದ್ ಸ್ವಲ್ಪ ದಿವಸ ಯೂಸ್ ಮಾಡ್ಬೋದು ಅಂತ ಇಟ್ಕೊಂತಾರೆ ಹೊರತು ಈ ಪ್ರಾಣ ಹೋಗಿರೋಂಥ ದೇಹನ ಮಾತ್ರ ಮನೆ ಒಳಗಡೆ ಇಟ್ಕೊಳ್ಳೋದಿಲ್ಲ. ಯಾಕೆಂದ್ರೆ ಇದೇನಾಗುತ್ತೆ? ದೇಹ ಏನಾಗುತ್ತೆ? ಕೊಳ್ತೋಗುತ್ತೆ, ವಾಸನೆ ಬರ್ತಿರಕ್ಕಾಗಲ್ಲ. ಹಾಗಾಗಿ ಈ ದೇಹಕ್ಕೆ ನಾವು ಬೆಲೆ ಕೊಡ್ತಾ ಇದ್ದೀವಿ. ಇನ್ಮೇಲೆ ಯಾವ್ದಕ್ಕೆ ಬೆಲೆ ಕೊಡ್ಬೇಕು?
ಆತ್ಮ.
ಆತ್ಮಕ್ಕೆ, ಪ್ರಾಣಕ್ಕೆ ಬೆಲೆ ಕೊಡ್ಬೇಕು. ಅದು ಎಲ್ಲಿಂದ ಬಂದಿದೆ, ಎಲ್ಲಿಗೆ ಹೋಗ್ಬೇಕು ಅನ್ನೋದನ್ನ ನಾವು ತಿಳ್ಕೊಬೇಕು. ನೋಡಿ, ಈ ಭೂಮಿ ಮೇಲೆ ನಾವು ಬಂದಿರೋದು ಇಲ್ಲಿಂದ, ಆತ್ಮ ಬಂದಿರೋದು ಇಲ್ಲಿಂದ, ಮತ್ತೆ ಹೋಗೋದು ಅಲ್ಲಿಗೆ. ಅದು ನಿಜವಾದ ಮನೆ. ಇಲ್ಲಿ ಟೆಂಪ್ರರಿ. ನಾವೆಲ್ಲರೂ ಕೂಡ 3 ದಿವಸದ ಅತಿಥಿಗಳು. ನೆನ್ನೆ ಬಂದಿದ್ದೀವಿ, ಇವತ್ತಿದ್ದೀವಿ, ನಾಳೆ ಹೋಗ್ತೀವಿ. ಸೊ ಅಲ್ಲಿಂದ ನಾವು ಬಂದಿದ್ದೀವಿ, ಮತ್ತೆ ಅಲ್ಲಿಗೆ ವಾಪಸ್ ಹೋಗ್ಬೇಕು. ಅದು ನಿಜವಾದ ಮನೆ. ಅಲ್ಲಿದೆ ನಮ್ಮ ಮನೆ, ಇಲ್ಲಿಗೆ ಬಂದೆ ಸುಮ್ಮನೆ.
ಸುಮ್ಮನೆ.
ಬರ್ಕೊಳ್ಳಿ, ಎಲ್ಲ ಮರ್ತೋಗ್ಬಿಡ್ತೀವಿ. ಈಗ ಆ ಒಂದು ಮನೆಯಿಂದ ಈ ಭೂಮಿ ಮೇಲೆ ಬರ್ಬೇಕಾದ್ರೆ ಫಸ್ಟು ಆತ್ಮ ಹೆಂಗ್ ಬಂದಿತ್ತು ಗೊತ್ತಾ? ಬಹಳ ಚೆನ್ನಾಗಿತ್ತು ಆತ್ಮ. ಇವಾಗ ನೋಡಿ, ಸಣ್ಣ ಮಗು ಮನೆಯಲ್ಲಿ ಹುಟ್ಟುತ್ತೆ ಅಂದ್ರೆ ಎಷ್ಟು ಪ್ಯೂರ್ ಇರುತ್ತೆ. ಆ ಮಕ್ಕಳಿಗೆ ದೇವ್ರ ಸಮಾನ ಅಂತೀವಿ, ಹೇಳ್ತೀವೋ ಇಲ್ಲ? ಏನು ಅದರಲ್ಲಿ ಏನು ಕೂಡ ಕಲ್ಮಶ ಇರಲ್ಲ. ಮನಸ್ಸು ಎಷ್ಟು ಸುಂದರವಾಗಿರುತ್ತೆ, ಮಾತುಗಳು ಎಷ್ಟು ಮೃದುವಾಗಿರುತ್ತೆ, ಜೀವನ ಎಷ್ಟು ಚೆನ್ನಾಗಿರುತ್ತೆ. ಯಾವುದಾದ್ರೂ ಟೆನ್ಷನ್ ಮಕ್ಕಳಲ್ಲಿ ನೋಡ್ತೀವಾ? ಇಲ್ಲ. ಬೆಳೀತಾ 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 ಓದೋ ಟೆನ್ಷನ್, ಆಮೇಲೆ ಬೇರೆ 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 ಟೆನ್ಷನ್ಗಳು ಸೇರ್ಕೊಂಡು, ಯಾಕೆ ಅಂದರೆ ಆತ್ಮದಲ್ಲಿ ಏನಾಗುತ್ತೆ, ಕಲ್ಮಶ ಸೇರ್ಕೊಂಡ್ಬಿಡುತ್ತೆ ಮನಸ್ಸು, ಬುದ್ಧಿ, ಸಂಸ್ಕಾರಗಳಲ್ಲಿ. ಅದನ್ನು ನಾವು ದೂರ ಮಾಡ್ಕೊಳ್ಳೋಕ್ಕೆ ಈ ಮೆಡಿಟೇಷನ್ ಹೆಲ್ಪ್ ಆಗುತ್ತೆ. ಅಂದರೆ ದೇವರಿಂದ ಬಂದಾಗ, ದೇವರ ಹತ್ರದಿಂದ ನಾವು ಈ ಭೂಮಿಗೆ ಬಂದಾಗ ಪ್ರತಿಯೊಬ್ಬರು ಚೆನ್ನಾಗೇ ಇದ್ವಿ. ಬರ್ತಾ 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 ಏನಾಗಿದೆ, ಒತ್ತಡಗಳು ಎಲ್ಲ ಸೇರ್ಕೊಂಡ್ಬಿಟ್ಟಿದೆ. ಎಲ್ಲ ಸೇರ್ಕೊಂಡಿರೋದನ್ನ ಎಲ್ಲ ಸೇರ್ಕೊಂಡಿರೋದನ್ನ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಮೆಡಿಟೇಷನ್ ಹೆಲ್ಪ್ ಮಾಡುತ್ತೆ. ಇವಾಗ ನೋಡಿ, ಬಟ್ಟೆ ಗಲೀಜಾಗುತ್ತೆ, ಏನು ಮಾಡ್ತೀವಿ? ವಾಷಿಂಗ್ ಮಿಷಿನ್ಗೆ ಹಾಕ್ತೀವಿಲ್ಲ, ಸೋಪ್ ಹಾಕಿ ಒಗಿತೀವಿ. ಅವಾಗ ಏನಾಗುತ್ತೆ? ಬಟ್ಟೆ ಎಲ್ಲ ಕ್ಲೀನ್ ಆಗುತ್ತೆ. ಮೈಯೆಲ್ಲ ಓಡಾಡಿ ಬೆಳಗ್ಗಿಂದ ಸಂಜೆ ಅವ್ರು ಕೆಲಸ ಮಾಡ್ಕೊಂಡು ಬಂದಿರ್ತೀರಾ, ಸ್ನಾನ ಮಾಡಿದ್ರೆ ಏನಾಗುತ್ತೆ? ನಮ್ಮ ಮೈಯೆಲ್ಲ ಕ್ಲೀನ್ ಆಗುತ್ತೆ, ಹೌದಾ ಇಲ್ವೋ? ಶುದ್ಧ ಆಗುತ್ತಲ್ವ? ಈಗ ವಾಟರ್ ಇದೆ, ಫಿಲ್ಟರ್ ಮಾಡಲಿಕ್ಕೆ ಫಿಲ್ಟರ್ಗಳು ಬಂದಿದೆ. ಆ ಫಿಲ್ಟರ್ನಿಂದ ಏನಾಗುತ್ತೆ? ವಾಟರ್ ಫಿಲ್ಟರ್ ಆಗುತ್ತೆ. ಪ್ರತಿಯೊಂದಕ್ಕೂ ಪ್ಯೂರಿಫಿಕೇಶನ್ ಪ್ರೋಸೆಸ್ ಗೊತ್ತು, ಆದರೆ ಆತ್ಮನ್ನ ಪ್ಯೂರಿಫಿಕೇಶನ್ ಮಾಡೋಕ್ಕೆ ಪ್ರೋಸೆಸ್ ಯಾರಿಗೂ ಗೊತ್ತಿಲ್ಲ. ಆ ಒಂದು ಪ್ರೋಸೆಸ್ಸೇ ಮೆಡಿಟೇಷನ್. ಈಗ ನಾವು ಈ ಭೂಮಿ ಮೇಲೆ ಎಲ್ಲಾದ್ರೂ ಕೂತಿರ್ಬೋದು, ಮೆಡಿಟೇಷನ್ ಮಾಡ್ಬೋದು. ನೀವು ಇಲ್ಲಿ ಕೂತಿದ್ದೀರಾ, ನಿಮ್ಮ ಮನ್ಸು ಎಲ್ಲಿ ಹೋಗ್ಬೇಕು? ಮೇಲ್ಗಡೆ ಹೋಗ್ಬೇಕು. ಮೇಲ್ಗಡೆ ಹೋಗಿ ಏನ್ ಮಾಡ್ಬೇಕು? ಯಾರು ನೆನಪು ಮಾಡ್ಬೇಕು?
ಪರಮಾತ್ಮ.
ಪರಮಾತ್ಮನನ್ನ ನೆನಪು ಮಾಡ್ಬೇಕು. ಸೊ ಪರಮಾತ್ಮನನ್ನ ನಾವು ತಿಳ್ಕೊಂಡಿದ್ರೆ ಮೆಡಿಟೇಷನ್ ಮಾಡ್ಲಿಕ್ಕಾಗುತ್ತೆ. ಇವಾಗ ನಿಮ್ಮ ಅಪ್ಪ ಅವ್ರನ್ನ ನೀವು ನೋಡಿದ್ರೆ ಮಾತ್ರ ನೀವು ನೆನ್ಸ್ಕೊಳಕ್ಕಾಗುತ್ತೆ. ಅವ್ರು ನೀವು ನೋಡೇ ಇಲ್ಲ ಅಂದ್ರೆ ನೆನ್ಪು ಮಾಡ್ಕೊಳ್ಳೋದು ಹೆಂಗೆ? ಈಗ ಒಂದ್ ಗಂಟೆ ಮುಂಚೆ ನಾನು ಯಾರು ಅಂತ ನಿಮ್ಗೆ ಪರಿಚಯ ಇರಲಿಲ್ಲ. ಇವಾಗ ನಾವು ಬ್ರಹ್ಮಕುಮಾರಿ ಸಂಸ್ಥೆಯವರು ಅಂತ ನಿಮ್ಗೆ ಪರಿಚಯ ಆಯ್ತು, ಹೌದಾ ಇಲ್ವೋ? ಇವಾಗ ಮತ್ತೆ ನೀವು ಯಾವಾಗಾದ್ರೂ ಸಿಕ್ಕಿದಾಗ ಏನ್ ಮಾಡ್ತೀರಾ? ನೀವು ನಮ್ಮ ಟ್ರೈನಿಂಗ್ ಕೊಡಕ್ ಬಂದಿದ್ರಲ್ವಾ ಅಂತ ಹೇಳ್ತೀರಾ. ಹಂಗೆ ದೇವ್ರ ಬಗ್ಗೆನೂ ನಮ್ಗೆ ಪರಿಚಯನೇ ಇಲ್ಲ ಅಂದ್ರೆ ನಾವು ದೇವ್ರ ನೆನಪು ಮಾಡೋದು ಹೆಂಗೆ? ದೇವ್ರ ನೆನಪು ಮಾಡ್ತೀವಿ? ನೆನಪು ಮಾಡ್ಲಿಕ್ಕೆ ಏನ್ ಬೇಕೋ? ಪರಿಚಯ ಬೇಕು. ದೇವ್ರು ಯಾರು ಬರ್ಕೊಳ್ಳಿ. ದೇವ್ರು ಯಾರು ಅಂದ್ರೆ ದೇವರು ಬರ್ಕೊಳ್ಳಿ, ಅದ್ರ ಅರ್ಥ ಹೇಳ್ತೀನಿ, ಬರ್ಕೊಳ್ಳಿ. ದೇವರು ಬರ್ಕೊಳ್ಳಿ, ಅರ್ಥ ಬರ್ಕೊಳ್ಳಿ. ದೇ ಅಂದ್ರೆ ಕೊಡೋನು ಅಂತ, ವರು ಅಂದ್ರೆ ಬ್ಲೆಸ್ಸಿಂಗ್ಸ್, ಆಶೀರ್ವಾದ. ಗಾಡ್ ಅಂದ್ರೆ ಬರ್ಕೊಂಡಲ್ಲ, ಅವಾಗಲೇ ಹೇಳಿದೆ. ಜಿ ಅಂದ್ರೆ ಜನರೇಟರ್, ಓ ಅಂದ್ರೆ ಆಪರೇಟರ್, ಡಿ ಅಂದ್ರೆ ಡೆಸ್ಟ್ರಾಯರ್. ಸೃಷ್ಟಿಕರ್ತ, ಪಾಲನಕರ್ತ, ಲಯಕರ್ತ.